ಸುಮ್ಮನೆ ಬಂದ್ರೆ ಅತಿಥಿ, ಹುಡ್ಕೊಂಬಂದ್ರೆ ನಿಮ್ಗಳ ತಿಥಿ. Japan!
Team of Akhanda 2 Thaandavam.
Once he step in, history repeats.
ಸುಮ್ಮನೆ ಬಂದ್ರೆ ಅತಿಥಿ, ಹುಡ್ಕೊಂಬಂದ್ರೆ ನಿಮ್ಗಳ ತಿಥಿ. Japan! Peace, peace, long peace, chase, chase, long chase. Hey, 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 song with the gang. Mehbooba, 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 ಮುದ್ದಾಡೋಣ ಬಾ. ಆ ಆ ಆ ಆ ಆ ಆ ಆ ಆ ಆ ಆ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ. Thank you. ಇವತ್ತು ಬ್ರದರ್ ಫಿಲಮ್ ಟ್ರೈಲರ್ ಲಾಂಚ್ ಬಂದಿದ್ದೀನಿ, ಅಖಂಡ 2. ನಾವು ಒಂದೇ ಫ್ಯಾಮಿಲಿ, ಯಾಕೆಂದ್ರೆ ನಮ್ಗೆ ಇವ್ರ ತಂದೆ ನಮ್ಗೆ ದೊಡ್ಡಪ್ಪನ ತರ, ದೊಡ್ಡಪ್ಪನ ತರ ದೊಡ್ಡಪ್ಪನೇ. ಯಾಕಂದ್ರೆ ನಾವು ಇವ್ರಿಬ್ರು ಬ್ರದರ್ಸ್ ತರ. ಸೊ ನಮ್ಗೆ ತುಂಬಾ ಖುಷಿ ಆಗುತ್ತೆ ಅವ್ರು ಬಂದಾಗ. ನಮ್ಗೆ ಅನ್ಸುತ್ತೆ ಯಾವಾಗ ಯಾವಾಗ ಎನರ್ಜಿ ಅಂದ್ರೆ ಈ ಕಡೆ ಸೈಡ್ ಶಿವಣ್ಣ, ಆ ಕಡೆ ಸೈಡ್ ಬಾಲಕೃಷ್ಣ ಅಂತ ಹೇಳ್ತಾರೆ. ನಮ್ಗೆ ಅದು ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಎನರ್ಜಿ ಲೆವೆಲ್ ನಾವು ಕೀಪ್ ಅಪ್ ಮಾಡ್ಬೇಕು. ನೋಡಿದ್ರೆ ನಿಜವಾಗ್ಲೂ ಎಲ್ಲ ಕಡೆ ಯಾವುದೇ ವಿಷಯದಲ್ಲಿ ತಗೊಳ್ಳಿ, ಅವರು ಒಂದ್ ಸ್ಟೆಪ್ ಅಹೆಡ್ ಇರ್ತಾರೆ. ಫೈಟ್ ಆಗ್ಲಿ, ಡ್ಯಾನ್ಸ್ ಆಗ್ಲಿ, ಇಲ್ಲ ಡೈಲಾಗ್ಸ್ ಆಗ್ಲಿ, ಪೊಲಿಟಿಕ್ಸ್ ಸೈಡ್ ಬಂದ್ರೆ ಪಾಲಿಟಿಕ್ಸ್ ಸರ್, ಎಲ್ಲ ಕಡೆನೂ ಅವರು ಒಂದು ಜೋಶ್ ಇದೆಯಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ ನಮ್ಗೆ. ತುಂಬಾ ಖುಷಿ ಆಗುತ್ತೆ ಅವ್ರ ಫಂಕ್ಷನ್ ಬರ್ಬೇಕಂದ್ರೆ. ಇವತ್ತು ಪಾಪ ಮಳೆ ಬಂದು ನಮ್ಗೆ ಈ ಫಂಕ್ಷನ್ ಚೆನ್ನಾಗಿ ಆಗಬೇಕಾಗಿತ್ತು, ಇನ್ನೂ ಚೆನ್ನಾಗಿ ಆಗಬೇಕಾಗಿತ್ತು. ಎಷ್ಟೋ ಜನ ಬಂದು ಇಂಡಸ್ಟ್ರಿಗೆ 50 ವರ್ಷ ಆಯ್ತು, ಶುಭಾಶಯಗಳು. ನಾವು ಫಂಕ್ಷನ್ಗೆ ಹೋಗಿದ್ದೆ ಹಾಗೂ ಪದ್ಮಭೂಷಣ್ ಅನ್ನು ಬಂದಿದ್ದಕ್ಕೆ ತುಂಬಾ ಖುಷಿ ಆಗುತ್ತೆ. ಅದು ಈ ಪದ್ಮಭೂಷಣ ಆದ್ಮೇಲೆ ಫಸ್ಟ್ ಟೈಮ್ ಕರ್ನಾಟಕಕ್ಕೆ ಬರ್ತಾ ಇರೋದು, ಅದು ಇನ್ನೂ ಖುಷಿ ಆಗುತ್ತೆ. All the best.
Thank you sir, thank you so much. ఇంకొక Boyapati Srinu garu and our heroine Samyuktha garu is here.
ಆಯ್ತು ಇವಾಗ. ಸೊ ನಮ್ಗೆ ಬಹಳ ಖುಷಿ ಆಗುತ್ತೆ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗ್ಲೂ ಹೀಗೆ ಇರಲಿ ಕಲಾವಿದರ ಮೇಲೆ ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Power star Puneeth Rajkumar ಅವ್ರಿಗೆ ಜೈ ಅಪ್ಪು, ಜೈ Appu. We love you Appu, we miss you.